ಇನ್ನು ಕಾಂಗ್ರೆಸ್ ಅಭ್ಯರ್ಥಿಗಳ ಲಿಸ್ಟ್ ಅನ್ನು ನಾವು ಗಮನಿಸಿದ್ವಿ. ಕಾಂಗ್ರೆಸ್ ಅಭ್ಯರ್ಥಿಗಳು ಸಚಿವರ ಜೊತೆ ಒಂದು ಮೀಟಿಂಗ್ ಕೂಡ ನಡೆದಿದೆ. ಸಿಎಂ ಡಿಸಿಎಂ 1 to 1 ಮಾತುಕತೆಯನ್ನು ನಡೆಸಿದ್ದಾರೆ. ಉಸ್ತುವಾರಿ ಸಚಿವರುಗಳನ್ನ ಕೂರಿಸಿಕೊಂಡು ಮಾತುಕತೆಯನ್ನು ನಡೆಸಿರುವಂಥದ್ದು. ಈಗೇನಿದ್ರು ಅಭ್ಯರ್ಥಿಗಳನ್ನ ಕದನ ಕಲಿಗಳನ್ನ ಕಣಕ್ಕಿಳಿಸಿದ್ದಾಗಿದೆ. ಈಗ ಅವರನ್ನ ಗೆಲ್ಲಿಸ್ಕೊಂಡು ಬರುವಂಥದ್ದು ಸವಾಲು. ಈ ಹಿನ್ನೆಲೆಯಲ್ಲಿ ಉಸ್ತುವಾರಿ ಸಚಿವರನ್ನ ಕೂರಿಸಿಕೊಂಡು ಮಾತುಕತೆ, ಕ್ಷೇತ್ರದಲ್ಲಿರುವ ಗೊಂದಲವನ್ನ ನಿವಾರಿಸಿಕೊಳ್ಳಿ ಎನ್ನುವ ಸಲಹೆಯನ್ನ ಕೊಟ್ಟಿದ್ದಾರೆ. ಅಸಮಾಧಾನಿತ ಮುಖಂಡರನ್ನೇ ಪಟ್ಟಿ ಮಾಡಿ ಭೇಟಿ ಮಾಡಿ ಯಾವ ಮುಖಂಡರನ್ನು ಕೂಡ ಕಡೆಗಣಿಸಬೇಡಿ ಎನ್ನುವ ಸಲಹೆಯನ್ನ ಕೊಟ್ಟಿದ್ದಾರೆ. ಚುನಾವಣಾ ಯಾತ್ರೆಗಳನ್ನ ಸಮನ್ವಯತೆಯಿಂದ ಮಾಡಿ ಪ್ರತ್ಯೇಕ ಮಾತುಕತೆಯ ವೇಳೆ ಎಲ್ಲಾ ನಾಯಕರಿಗೂ ಕೂಡ ಸಿಎಂ ಡಿಸಿಎಂ ಕೊಟ್ಟ ಸಲಹೆ ಇದು. ಗೆಲ್ಲುವ ವಿಶ್ವಾಸದೊಂದಿಗೆ ಚುನಾವಣೆ ನಡೆಸಿ ಎನ್ನುವಂತಹ ಸೂಚನೆಯನ್ನ ಕೊಡಲಾಗಿದೆ. ಅಭ್ಯರ್ಥಿ ಜೊತೆ ಕುಟುಂಬದ ಸದಸ್ಯರೊಬ್ಬರು ನಾಮಪತ್ರ ಸಲ್ಲಿಕೆಗೆ ಸೂಚನೆ ಕೊಡಲಾಗಿದ್ದು, ಕೆಪಿಸಿಸಿಗೆ 5 ಲಕ್ಷ ನೀಡುವಂತೆಯೂ ಕೂಡ ಡಿಕೆಶಿ ಸೂಚಿಸಿದ್ದಾರೆ. ಅಭ್ಯರ್ಥಿಗಳ ಕ್ರಿಮಿನಲ್ ಕೇಸ್ಗಳ ಬಗ್ಗೆ ಜಾಹೀರಾತನ್ನ ನೀಡಬೇಕು. ಅಂದ್ರೆ ಒಟ್ಟಾರೆ ಗೆಲ್ಲೋ ಕಾರಣಕ್ಕಾಗಿ ಬಹಳ ದೊಡ್ಡ ರೀತಿಯಲ್ಲಿ ತಯಾರಿ ನಡೀತಾ ಇರುವಂಥ ತಯಾರಿ ಹೇಗಿದೆ ಅನ್ನೋದನ್ನ ಡೀಟೇಲ್ಸ್ ಪಡೆಯೋಣ. ನಮ್ಮ ರಿಪೋರ್ಟರ್ ಮಾರುತೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಕಾಂಗ್ರೆಸ್ನ 17 ಕದನ ಕಲಿಗಳನ್ನ ಸೆಕೆಂಡ್ ಲಿಸ್ಟ್ ನಲ್ಲಿ ಈಗಾಗಲೇ ಘೋಷಣೆ ಮಾಡಲಾಗಿರುವಂತದ್ದು. ಫ್ಯಾಮಿಲಿ ಪಾಲಿಟಿಕ್ಸ್ ಬಹಳ ಜೋರಾಗಿ ಕಂಡು ಬರ್ತಾ ಇದೆ. ಅದರ ತಯಾರಿ ಹೇಗಿದೆ? ಯಾಕಂದ್ರೆ ಕಳೆದ ಬಾರಿಯ ಲೋಕಸಭಾ ಚುನಾವಣೆಯ ರಿಸಲ್ಟ್ ನೋಡ್ತಾ ಹೋದಾಗ ಕಾಂಗ್ರೆಸ್ಗೆ ಬಹಳ ದೊಡ್ಡ ನಿರಾಸೆಯಾಗಿತ್ತು. ಈ ಬಾರಿ ಹಾಗಾಗಬಾರದು, ಸರ್ಕಾರ ಕೂಡ ಅವರದ್ದೇ ಇದೆ ರಾಜ್ಯದಲ್ಲಿ, ಹಾಗಾಗಿ ಸಿದ್ಧತೆಗಳು ಜೋರಾಗಿದೆಯಾ? ಸವಾಲುಗಳು ಏನೇನಿದೆ?
ಪ್ರಥಮ, ಈಗ ಟಿಕೆಟ್ ಹಂಚಿಕೆಯನ್ನು ನೋಡಿದ ಸಂದರ್ಭದಲ್ಲಿ ಕಾಂಗ್ರೆಸ್ನ ಸ್ಟ್ಯಾಂಡು ಮತ್ತು ಅವರ ಗುರಿ ಬಹಳ ಕ್ಲಿಯರ್ ಆಗಿದ್ದಂಗೆ ಕಾಣಿಸ್ತಾ ಇದೆ. ಸಚಿವರು ಸ್ಪರ್ಧೆ ಮಾಡಬೇಕು ಅನ್ನುವಂಥದ್ದಿತ್ತು, ಅವರು ಮಕ್ಕಳಿಗೆ ಟಿಕೆಟ್ ಕೇಳಿದ್ರು, ಮಕ್ಕಳಿಗೆ ಅನಿವಾರ್ಯವಾಗಿ ಕೊಡುವಂತ ಪರಿಸ್ಥಿತಿ ಹೈಕಮಾಂಡ್ಗೆ ಬಂದೊದಗಿತ್ತು. ಯಾಕೆಂದ್ರೆ ಅವರನ್ನ ಬಿಟ್ಟು ಬೇರೆಯವರಿಗೆ ಅವಕಾಶ ಮಾಡಿಕೊಟ್ರೆ ಸಚಿವರು ತನುಮನ ಧನ ಅರ್ಪಿಸಿ ಚುನಾವಣೆ ಮಾಡೋದಿಲ್ಲ ಅನ್ನುವಂಥ ಅರಿವು ಕೂಡ ಕಾಂಗ್ರೆಸ್ನ ಹೈಕಮಾಂಡ್ಗೆ ಇತ್ತು. ಜೊತೆಗೆ ಮಕ್ಕಳನ್ನ ಕಣಕ್ಕಿಳಿಸಿದಾಗ ಚುನಾವಣೆಯನ್ನ ಗಂಭೀರವಾಗಿ ತೆಗೆದುಕೊಳ್ತಾರೆ, ಮಕ್ಕಳನ್ನ ಗೆಲ್ಲಿಸೋದಕ್ಕೆ ಎಲ್ಲಾ ರೀತಿಯಲ್ಲೂ ಶ್ರಮ ಹಾಕ್ತಾರೆ ಅನ್ನುವಂತ ಒಂದು ಅಜೆಂಡಾ ಇದ್ದಂಗೆ ಇದೆ ಕಾಂಗ್ರೆಸ್ನ ಹೈಕಮಾಂಡ್ನ ಬಳಿ. ಆ ಕಾರಣಕ್ಕಾಗಿಯೇ ಕುಟುಂಬದ ಪಾಲಿಟಿಕ್ಸ್ ನ ಮೊರೆ ಹೋಗುವಂತಹ ಅನಿವಾರ್ಯ ಸ್ಥಿತಿ ಕಾಂಗ್ರೆಸ್ಗೆ ಬಂದಿತ್ತು. ಆ ಕಾರಣಕ್ಕಾಗಿಯೇ ಈಗ ಅನೌನ್ಸ್ ಆಗಿರುವಂತಹ ಒಟ್ಟು 24 ಕ್ಷೇತ್ರಗಳಲ್ಲೂ ಕೂಡ ಹತ್ತತ್ರ 12 ಕ್ಷೇತ್ರಗಳಲ್ಲಿ ಕುಟುಂಬದ ಸದಸ್ಯರಿಗೆ, ಸಂಬಂಧಿಕರಿಗೆ ಟಿಕೆಟ್ ಕೊಟ್ಟಿರುವಂತದ್ದು. ಸೊ ಈಗ ನಿನ್ನೆ ಈ ಅಭ್ಯರ್ಥಿಗಳು ಯಾರು ಘೋಷಣೆ ಆಗಿದೆ, ಈ ಅಭ್ಯರ್ಥಿಗಳ ಜೊತೆಗೆ ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರುಗಳನ್ನು ಕೂರಿಸಿಕೊಂಡು ಸಿಎಂ ಡಿಸಿಎಂ ಒಂದಷ್ಟು ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಬಹಳ ಪ್ರಮುಖವಾಗಿ ಸಹಜವಾಗಿ ಯಾರು ಸಚಿವರ ಮಕ್ಕಳಿಗೆ ಕೊಟ್ಟಿರ್ತಾರೆ ಅವರ ಪ್ರತಿಸ್ಪರ್ಧಿಯಾಗಿ ಬಹಳ ಪ್ರಬಲವಾಗಿ ಟಿಕೆಟ್ ಅನ್ನ ಗಿಟ್ಟಿಸಿಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದಂತವರಿಗೆ ಅಸಮಾಧಾನ ನಿಶ್ಚಿತವಾಗಿಯೂ ಇದ್ದಿದೆ. ಸಾಕಷ್ಟು ಕ್ಷೇತ್ರಗಳಲ್ಲಿ ಆ ರೀತಿಯನ್ನ ನಾವು ನೋಡ್ಬೋದು. ಉದಾಹರಣೆ ದಾವಣಗೆರೆ ತೆಗೆದುಕೊಂಡ್ರೆ ಅಲ್ಲಿ ವಿನಯ್ ಕುಮಾರ್ ಒಂದು ಯಂಗ್ ಫೇಸ್, ಬಹಳ ಕ್ಷೇತ್ರದಾದ್ಯಂತ ಸಂಘಟನೆ ಮಾಡಿಕೊಂಡು ಓಡಾಡ್ತಾ ಇದ್ರು. ಈ ಬಾರಿ ಟಿಕೆಟ್ ಸಿಕ್ಕೇ ಬಿಡುತ್ತೆ ಅನ್ನುವಂತ ವಿಶ್ವಾಸದಲ್ಲಿದ್ರು. ಆದ್ರೆ ಈಗ ಅಲ್ಲಿ ಮಲ್ಲಿಕಾರ್ಜುನ್ ಅವರ ಪತ್ನಿಗೆ ಟಿಕೆಟ್ ಕೊಡಲಾಗಿದೆ, ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಪತ್ನಿಗೆ.
Okay
ಹೀಗಾಗಿ ಒಂದು ಅಸಮಾಧಾನ ಅಂತೂ ಇದ್ದೇ ಇದೆ. ಸೊ ಈ ತರದ ಕ್ಷೇತ್ರಗಳು ಸಾಕಷ್ಟಿದಾವೆ. ಬಾಗಲಕೋಟೆಯಲ್ಲೂ ಅದೇ ರೀತಿಯಾದಂತಹ ಪರಿಸ್ಥಿತಿ ಇದೆ, ಹುಬ್ಳಿ ಧಾರವಾಡದಲ್ಲೂ ಕೂಡ ಅದೇ ರೀತಿ ಇದೆ. ಸೊ ಇವರೆಲ್ಲ ಅಂದ್ರೆ ಯಾರ್ಯಾರು ಅಸಮಾಧಾನಿತರಿರ್ತಾರೆ ಅವರನ್ನ ಅಭ್ಯರ್ಥಿಗಳೇ ಹೋಗಿ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ, ಅವರನ್ನ ಚುನಾವಣಾ ಪ್ರಚಾರ ಕಾರ್ಯಗಳಿಗೆ ಬಳಸ್ಕೊಳ್ಳಿ, ಚುನಾವಣಾ ಕೆಲಸಗಳಿಗೆ ಬಳಸ್ಕೊಳ್ಬೇಕು. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋದ್ರೆ ಮಾತ್ರ ಗೆಲುವು ಸಾಧ್ಯ ಅನ್ನುವಂತ ಒಂದು ಕಿವಿ ಮಾತನ್ನು ಕೂಡ ಹೇಳಿದ್ದಾರೆ. ಇದರ ಜೊತೆ ಜೊತೆಗೆ ಪಕ್ಷದ ಅಂದ್ರೆ ಯಾರು ಅಭ್ಯರ್ಥಿಯಾಗಿರ್ತಾರೋ ಅವರ ಕುಟುಂಬದ ಮತ್ತೊಬ್ಬರು ಕೂಡ ನಾಮಪತ್ರ ಸಲ್ಲಿಸಿ ಅನ್ನುವಂತ ಸೂಚನೆಯನ್ನ ಕೊಡಲಾಗಿದೆ. ಒಂದು ವೇಳೆ ನಾಮಪತ್ರ ಸಲ್ಲಿಕೆಯ ಸಂದರ್ಭದಲ್ಲಿ ಏನಾದ್ರೂ ಸಮಸ್ಯೆಯಾಗಿ ರಿಜೆಕ್ಟ್ ಆದ್ರೆ ಇನ್ನೊಬ್ಬ ಅಭ್ಯರ್ಥಿಯನ್ನ ಆ ಸಂದರ್ಭದಲ್ಲಿ ಕಣಕ್ಕಿಳಿಸೋದಕ್ಕೆ ಅವಕಾಶಗಳಿರೋದಿಲ್ಲ. ಹಾಗಾಗಿ ಕುಟುಂಬದ ಸದಸ್ಯರೇ ಮತ್ತೊಬ್ರು ನಾಮಿನೇಷನ್ ಮಾಡಿ ಅನ್ನುವಂತ ಸೂಚನೆಯನ್ನ ಕೊಡಲಾಗಿದೆ. ಸೊ ಈ ಹಿಂದೆ ಕೂಡ ಈ ರೀತಿಯಾದಂತಹ ಘಟನೆಗಳು ನಡೆದು ನಾಗೇಶ್ ಅವರು ಕೋಲಾರ ಜಿಲ್ಲೆಯಲ್ಲಿ ನಾಗೇಶ್ ಅವರು ಗೆಲ್ಲೋದಕ್ಕೆ ಅದೇ ಕಾರಣ ಆಗಿತ್ತು. ಯಾಕಂದ್ರೆ ಕಾಂಗ್ರೆಸ್ ಅಭ್ಯರ್ಥಿ ಜಾತಿ ಪ್ರಮಾಣ ಪತ್ರ ನಕಲಿ ಅನ್ನೋ ಕಾರಣಕ್ಕಾಗಿ ಅವ್ರ ಸ್ಪರ್ಧೆಯಿಂದ ದೂರ ಉಳಿದಾಗ ಪಕ್ಷೇತರ ಅಭ್ಯರ್ಥಿಯಾಗಿ ನಾಗೇಶ್ ಗೆಲ್ಲುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತು.
okay
ಆ ರೀತಿ ಆಗ್ಬಾರ್ದು ಅನ್ನುವ ಕಾರಣಕ್ಕಾಗಿಯೇ ಕುಟುಂಬದ ಸದಸ್ಯರನ್ನು ಕೂಡ ನಾಮಿನೇಷನ್ಗೆ ಅಂದ್ರೆ ಒಬ್ಬರು ನಾಮಪತ್ರ ಸಲ್ಲಿಸಿ ಅನ್ನುವಂತ ಸೂಚನೆಯನ್ನ ಕೊಡಲಾಗಿದೆ. ಇದರ ಜೊತೆ ಜೊತೆಗೆ ಅಭ್ಯರ್ಥಿಗಳ ಕ್ರಿಮಿನಲ್ ಹಿನ್ನೆಲೆ ಇದ್ರೆ ಅದನ್ನ ಜಾಹೀರಾತು ಮೂಲಕ ಪ್ರಕಟ ಮಾಡ್ಬೇಕಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ 5 ಲಕ್ಷ ಕೆಪಿಸಿಸಿಗೆ ಕೊಡಿ, ಯಾಕಂದ್ರೆ ಕೆಪಿಸಿಸಿ ವತಿಯಿಂದಲೂ ಕೂಡ ಜಾಹೀರಾತು ಕೊಡ್ಬೇಕಾಗುತ್ತೆ, ಅಭ್ಯರ್ಥಿ ಸ್ವತಃ ಕೂಡ ಜಾಹೀರಾತು ಕೊಡ್ಬೇಕಾಗುತ್ತೆ. ಸೊ ಅದರ ವಿವರಗಳನ್ನು ಕೂಡ ಕೊಡಿ ಅನ್ನುವಂತ ಸೂಚನೆಯನ್ನ ಕೊಡಲಾಗಿದೆ. ಜೊತೆಗೆ ಸಚಿವರುಗಳಿಗೆ ಬಹಳ ಜವಾಬ್ದಾರಿ ಇದೆ. ಎಲ್ಲಾ ಸಚಿವರು ಯಾರು ಉಸ್ತುವಾರಿ ಮಕ್ಕಳಿಗೆ ಟಿಕೆಟ್ ತೆಗೆದುಕೊಂಡವರನ್ನು ಹೊರತುಪಡಿಸಿದ್ರು ಕೂಡ ಬೇರೆ ಜಿಲ್ಲಾ ಉಸ್ತುವಾರಿ ಸಚಿವರುಗಳಿದ್ದಾರೆ, ಜೊತೆಗೆ ಜಿಲ್ಲಾ ಸಂಯೋಜಕರನ್ನು ಕೂಡ ನೇಮಕ ಮಾಡಲಾಗಿದೆ. ಅವರಿಗೂ ಸಿಎಂ ಡಿಸಿಎಂ ಕಿವಿಮಾತು ಹೇಳಿದ್ದಾರೆ, ನಿಮ್ಮ ಮಕ್ಕಳು ಸ್ಪರ್ಧೆಯಲ್ಲಿ ಇಲ್ಲ ಅಂತ ಹೇಳಿ ಸಚಿವರುಗಳು ನಿರ್ಲಕ್ಷ್ಯ ಮಾಡುವಂತಿಲ್ಲ, ನಿಮ್ಮ ಕ್ಷೇತ್ರದ ಅಭ್ಯರ್ಥಿಗಳನ್ನ ಗೆಲ್ಲಿಸಿಕೊಂಡು ಬರುವಂತ ಜವಾಬ್ದಾರಿ ಕೂಡ ನಿಮ್ಮ ಮೇಲೆ ಇದೆ ಅನ್ನುವಂಥದ್ದನ್ನು ಕೂಡ ತಿಳಿಸಿದ್ದಾರೆ.
Right Marutesh.
ಹಾಗಾಗಿ ಗೆಲುವಿಗೆ ಬೇಕಾದಂತ ಒಂದಷ್ಟು ಸಲಹೆ ಸೂಚನೆಗಳನ್ನ ನಿನ್ನೆ ಸಭೆಯಲ್ಲಿ ಕೊಡಲಾಗಿರುವಂತದ್ದು. ಪ್ರತಿಮಾ.
yes, thank you Marutesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.